ಸರಿ ಮೇಡಮ್, ಈ ಘಟನೆಗೆ ಸಂಬಂಧಪಟ್ಟಂಗೆ ಅಪ್ಡೇಟ್ ಏನಿದೆ ಇವತ್ತಿಗೆ?
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಎಂ ಕೊತ್ತೂರು. ಸೊ ಇಲ್ಲಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಹೇಳಿ ನಲವತ್ತಾರು ಜನ ಮಕ್ಕಳು ಮತ್ತು ಆರು ಜನ ಟೀಚರ್ಸು ಹೋಗಿರ್ತಾರೆ. ಅವರು ಹೋಗಿರ್ತಕ್ಕಂಥದ್ದು ಎಂಟು ಗಂಟೆ ಸಾರಿ ಎಂಟನೇ ತಾರೀಕು ಎಂಟನೇ ತಾರೀಕು ನೈಟ್ ಹೋಗಿದ್ದಾರೆ. ಅವರು ಹತ್ತನೇ ತಾರೀಕು ವಾಪಸ್ ಬರೋರಿದ್ದರು. ಲಾಸ್ಟ್ ಡೆಸ್ಟಿನೇಷನ್ ಆ್ಯಕ್ಚುಲಿ ಮುರುಡೇಶ್ವರದಲ್ಲಿ ಬೀಚ್ಗೆ ಹೋಗಿದ್ದಾಗ ಸಂಜೆ ಟೈಮಲ್ಲಿ ಬೀಚಲ್ಲಿದ್ದಾಗ ಈ ಘಟನೆ ಸಂಭವಿಸಿರ್ತಕ್ಕಂಥದ್ದು. ಶ್ರವಂತಿ ಡೆತ್ ಆಗಿರ್ತಕ್ಕಂಥ ಹುಡುಗಿ, ಲಾವಣ್ಯ, ದೀಕ್ಷಾ, ವಂದನ ಇವರು ಇನ್ನೂ ಇವ್ರ ಬಗ್ಗೆ ಸರ್ಚಿಂಗ್ ನಡೀತಾ ಇದೆ. ಯಶೋಧ, ವೀಕ್ಷಣ, ಲಿಪಿಕಾ ಅಂತ ಇವರು ಹಾಸ್ಪಿಟಲೈಸೇಷನ್ ಆಗಿದ್ದಾರೆ. ಶ್ರವಂತಿಯವರ ಡೆಡ್ ಬಾಡಿ ಈಗ ಟಿ ಎಚ್ ಒ ಅವರ ಮಾಹಿತಿ ಪ್ರಕಾರ ಭಟ್ಕಳದಲ್ಲಿದೆ. ಸೊ ಕಂಪ್ಲೇಂಟ್ ರಿಸೀವ್ ಆಗಿದ ತಕ್ಷಣ ನಾವು ಪೋಸ್ಟ್ಮಾರ್ಟಮ್ ಮಾಡಿ ಕಳಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಮಾಹಿತಿ ಬಂದಿದೆ.
ಆ ಮಗುದು ಯಾವ್ದು ಮೇಡಮ್?
ಪೂಜಾರಳ್ಳಿ.
ಪೋಷಕರು ಏನು ಮೇಡಮ್ ಇಲ್ಲಿ ಬಂದಿದ್ದಾರಾ, ಏನು ಅಲ್ಲಿಗೆ ಹೋದ್ರ?
ಇಲ್ಲ, ನಾವೇ ಈಗ ಹೋಗ್ತೀವಿ. ಅವರ ಸಂಬಂಧಿಕರು ಹೋಗಿದ್ದಾರಂತೆ ಮುರುಡೇಶ್ವರಕ್ಕೆ. ನನಗೆ ಈ ವಿಚಾರ ಇಲ್ಲಿ ತಿಳಿದು ಬಂತು ಅವ್ರ ತಂದೆ ಇದ್ದಾರೆ ಅಂತ. ನಾನು ಅಲ್ಲಿ ನಾನು ತಿಳ್ಕೊಂಡಿದ್ದೆ ಅವ್ರ ತಂದೆನೂ ಹೋಗಿರ್ಬೋದು ಅಂತ. ಈಗ ನಮ್ಮ ಇವರು ಸ್ಟಾಫ್ ಮಾಹಿತಿ ಕೊಟ್ಟರು ಇದ್ದಾರೆ ಅಂತ. ನಾನೀಗ ಪೂಜಾರಳ್ಳಿಗೆ ಹೊರಡ್ತೀನಿ, ಅವರು ಮನೆಗೆ ಹೋಗಿ ಭೇಟಿ ಕೊಡ್ತೀನಿ.
ಬೇರೆ
ಇಲ್ಲ ಇಲ್ಲ ಅಷ್ಟೇ. ಅಫಿಷಿಯಲ್
ಏನು ಮೇಲ್ನೋಟಕ್ಕೆ
ನಮಗೀಗ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರೋ ಪ್ರಕಾರ ಇಲ್ಲ ಸೇಫ್ಟಿ ಮೆಜರ್ಮೆಂಟ್ಸ್ ಇಲ್ಲ ಅಷ್ಟೇ.
ಹ್ಞೂ ಹ್ಞೂ ಅಲ್ಲ, ಇವಾಗ ಹೋಗಿದ್ದಂಥ ಸ್ಟಾಫ್ ಸಮಸ್ಯೆ, ಅವರು ಸ್ವಲ್ಪ ಗಮನ ತೋರಿಲ್ಲ ಸರಿಯಾಗಿ, ಸಸ್ಪೆಂಡ್ ಆಗಿದ್ದಾರೆ ಅಂತ ಮಾಹಿತಿ.
ಬಟ್ ಅದು ತನಿಖೆ ಮಾಡಿದಾಗಷ್ಟೇ ಗೊತ್ತಾಗುತ್ತೆ. ಯಾಕಂದರೆ ನಾವು ನೋಡಿಲ್ವಲ್ಲ ಕಣ್ಣಾರೆ, ಯಾರ್ದು ಏನು ಸಮ ಇದು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ, ನೇರವಾಗಿ ಗೊತ್ತಿಲ್ಲ ನಮಗೆ. ಸೊ ಅದು ಅಲ್ಲಿ ನೇರವಾಗಿ ತನಿಖೆ ಮಾಡಿದಾಗಷ್ಟೇ ಗೊತ್ತಾಗ್ತದೆ ಏನು ನಿರ್ಲಕ್ಷ್ಯ ಆಗಿದೆ ಅನ್ನೋದು.
ಎಲ್ರಿಗೂ ಮೊದಲು ಈ ಶಾಸಕರು ಹೋಗಿದ್ರು, ಸ್ಥಳೀಯ ಶಾಸಕರು ಅಲ್ಲಿಗೆ ಹೋಗಿದ್ರು ನಿನ್ನೆ ಆರು ಗಂಟೆ.
ಹ್ಞೂ
Okay okay thank you.
అది డీటెయిల్ మాకు తెలియదు.
మాకు డీటెయిల్ మాకు తెలియదు.
ಯಾವ ಊರು ನಿಮ್ಮದು? ಎಲ್ಲಿ?
పూజారಳ್ಳಿ.
ಎಷ್ಟು ವರ್ಷದ ಮಗಳಿದ್ದ ಇಲ್ಲಿದ್ದಾಳೆ? ఎన్నేళ్ళకి ఉండ
ఈడ మూడేళ్ళు.
ಇಲ್ಲಿ ಯಾವತ್ತು ಹೋಗಿದ್ದು ಟೂರಿಗೆ?
ಭಾನುವಾರ.
ಭಾನುವಾರ ಹೋಗಿದ್ದು. నువ్వే చెప్పుకోపోతా ఉండాలి ఇట్లా అయ్యింది అని.
వాళ్ళకి అంత తెలియదు సార్, తెలియదు.
ಬರ್ತಾ ಇಲ್ಲ.
తెలుగులోనే చెప్పు.
రా, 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 నువ్వే చెప్పు. అదేం తెలుసు?
అప్నింకా బాడీని పంపిస్తారని చెప్తారు.
ಹಾಂ ಹಾಂ ಏನು ಏನಾಗಬೇಕು ಶ್ರವಂತಿ ನಿಮಗೆ?
ಯಾರು వాళ్ళు వాళ్ళ మేమేరు.
ಹಾಂ.
సరే సరే సరే.
ಬರ್ತಾ ಇಲ್ಲ.
ಶಾಲೆಯಲ್ಲಿ.